ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಇವತ್ತು ವಿಡಿಯೋ ಬಗ್ಗೆ ನೀವು ನೋಡಿರ್ಬೋದು ತಮ್ಮ ಮೇಲೆ ಕುಡಿತಾ ಬಿಡೋದು, ಕುಡಿತಾ ಬಿಡಿಸೋದು ಹಿಂಗೆ. ಮನೆ ಜನ ತುಂಬ ಕುಡಿತಾ ಇರ್ತಾರೆ ಮನೆಗಳಲ್ಲಿ, ಮಕ್ಕಳಾಗಲಿ ಗಂಡ ಆಗಲಿ ಅಪ್ಪ ಆಗಲಿ ಯಾರಾದರೂ ಅವ್ರಿಗೆ ಬಿಡಿಸ್ಬೇಕು ಅಂದರೆ ನಿಮ್ಮ ರಿವಾಜು ಏನೇನೋ ಹೇಳ್ತಾರಲ್ಲ ಹಾಸ್ಪಿಟ್ಲ್ಗಳ ಹೆಸ್ರುಗಳು, ನಂಗೆ ಅದು ಗೊತ್ತಿಲ್ಲ. ಅದಕ್ಕೆಲ್ಲ ಸೇರ್ಸೋದಕ್ಕೆಲ್ಲ ಹೋಗೋಕ್ಕೆ ಹೋಗಬೇಡಿ. ಸುಮ್ಮನೆ ನಮ್ಮನೆ ಜನನ ನಾವೇ ಹಾಳು ಮಾಡ್ಕೊಂಡಂಗೆ ಆಗುತ್ತೆ. ಅದರ ಬದಲಿಗೆ ನೋಡಿ, ಇದೊಂದು ದೇವಸ್ಥಾನ ತೋರಿಸ್ತಾ ಇದ್ದೀನಿ. ಆ ದೇವಸ್ಥಾನದ ಬಗ್ಗೆ ಮುಂದೆ ವೀಡಿಯೋಲ್ಲಿ ಹೇಳ್ತೀನಿ, ಅಡ್ರೆಸ್ ಫುಲ್ಲು ಹಾಕ್ತೀನಿ. ಲಾಸ್ಟ್ವರೆಗೂ ವಿಡಿಯೋ ನೋಡಿ. ಅದಕ್ಕೆ ಮುಂಚೆ ವಿಡಿಯೋ ಫಸ್ಟ್ ಟೈಮ್ ನಾನು ವಿಡಿಯೋ ನೋಡ್ತಾಯಿದ್ರೆ ಒಂದು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡಿ, ಕಮೆಂಟ್ ಹಾಕಿ ವಿಡಿಯೋ ಬಗ್ಗೆ ಹಂಗೇ. ಮತ್ತು ಆಲ್ ಅಂತೇಳಿ ಬಟನ್ ಬರುತ್ತೆ, ಅದಕ್ಕೂ ಒಂದು ಸತಿ ಒತ್ತಿ. ನಾನು ಹಾಕೋ ವಿಡಿಯೋ ಎಲ್ಲ ಫಸ್ಟ್ ಟೈಮ್ ನಿಮಗೆ ಬರುತ್ತೆ. ಈಗ ವಿಡಿಯೋ ಬಗ್ಗೆ ನಮ್ಮ ಮನೆಯವರು ಹೋಗಿ ದೇವಸ್ಥಾನಕ್ಕೆ ದಾರ ಕಟ್ಟಿಸ್ಕೊಂಡು ಫ್ರೆಂಡ್ಸ್ಗೆಲ್ಲ ಕಟ್ಟಿಸ್ಬಿಟ್ಟು ಕರ್ಕೊಂಡು ಬಂದಿದ್ದಾರೆ, ಕುಡಿಯೋದು ಬಿಡಬೇಕು ಅಂತೇಳಿ. ಬನ್ನಿ, ಅವರೇ ಏನು ಹೇಳ್ತಾರೆ ಕೇಳೋಣ.
ಇದು ತಮಿಳ್ನಾಡಲ್ಲಿ ಇರುವಂಥ ಒಂದು ದೇವಸ್ಥಾನ, ಗೋಪ್ಯಂ ಅಂತ, ಮುನೇಶ್ವರನ ದೇವಸ್ಥಾನ. ಎಣ್ಣೆನ ಹಂಗೆ ಬಿಡ್ಬೋದು, ಅದಲ್ಲ. ಇದನ್ನು ಕಟ್ಕೊಂಡ ಮೇಲೆ ಆ ಎಣ್ಣೆ ಮೇಲೆ ಜ್ಞಾನ ಬರಲ್ಲ. ಸಾವಿರಾರು ರೂಪಾಯಿ ಕೊಟ್ಟು ಹಾಸ್ಪಿಟ್ಲು, ರಿಯಾಬು, ಆಳು ಮೂಳು ಅಲ್ಲಿ ಇಲ್ಲಿ ಹೋಗೋ ಬದಲು ಹೋಗೊಂದಪ್ಪ ಕಟ್ಟಿಸ್ಕೊಂಡು ಬನ್ನಿ, ಏನು ಫೀಸ್ ಇಲ್ಲ, 500 ರೂಪಾಯಿ ಕೊಟ್ಟರೆ ಸಾಕು. ಒಂದಷ್ಟು ಮಂತ್ರ ಹೇಳಿ ತಲೆ ಒಂದಷ್ಟು ಅಪ್ಪ ಅಮ್ಮ ಹೇಳಿದ್ನ ನಾವು ಮರ್ತಿರ್ತೀವಲ್ವ, ಅದನ್ನು ಅವರು ಜ್ಞಾಪಿಸ್ತಾರೆ. ಆವಾಗ ನಮಗೆ ಹರ್ಟ್ ಆಗುತ್ತೆ, ಕುಡಿದ್ರೆ ಹಿಂಗಾಗುತ್ತೆ ಅನ್ನೋದು ಹರ್ಟ್ ಆಗುತ್ತೆ. ಆಯಿತಾ? ಅದರದ್ದೊಂದು ವಿಸಿಟಿಂಗ್ ಕಾರ್ಡ್ ಇದೆ, ಅದು ನಿಮಗೆ ಹೇಳ್ತೀನಿ. ಈ ಥರ ಒಂದು ಕಟ್ತಾರೆ, ಇನ್ನೇನು ಮಾಡಲ್ಲ. ದಯವಿಟ್ಟು ಸಾಧ್ಯವಾದರೆ ಹೋಗಿ ಕಟ್ಟಿಸ್ಕೊಂಡು ಬನ್ನಿ, ಎಣ್ಣೆ ಬಿಡಿ. ಭಗವಂತನ ತೋರಿಸ್ತೀನಿ. ಇಲ್ಲಿ ಪೂಜೆ ಸಾಮಾನು ತಗೋಬೇಕು, ಆಯಿತಾ? ಇಲ್ಲಿಂದ ದೇವ್ರುಗಳು ಹಿಂಗಿದೆ, ಹೆಸರುಗಳು ಗೊತ್ತಿಲ್ಲ ಭಗವಂತಂದು. ನೋಡು, ಭಗವಂತನ ನೋಡಿದ್ರೆ ಇವರು ಸ್ವಾಮಿಗಳು, ದಾರ ಕಟ್ಟೋದು. ಇಲ್ಲಿ ಮುನೇಶ್ವರ ಸ್ವಾಮಿ. ಅಲ್ಲೆಲ್ಲ ತುಂಬ ಇದೆ ಒಳಗಡೆ.
ಇಲ್ಲಿಗೆ ಬಂದು ದಾರ ಕಟ್ಟಿಸ್ಕೊಬಿಟ್ರೆ ಕುಡಿಯೋದು ಗಿಡಿಯೋದು ಎಲ್ಲ ಬಿಟ್ಟು ಒಳ್ಳೆ ತಾಯಿ ತಂದೆಗೆ ಒಳ್ಳೆ ಮಕ್ಕಳಾಗೋ ಚಾನ್ಸಸ್ಸು ತುಂಬ ಇದೆ. ಇವರೇ ಬುದ್ಧಿ ಕಟ್ಟೋದು ಪವರ್ಫುಲ್ಲು.
ನೋಡಿದ್ರಲ್ಲ ದೇವಸ್ಥಾನನ. ಈಗ ನಾನು ಟೇಬಲ್ ಮೇಲೆ ಒಂದು ಹಳೇದೊಂದು ಬಾಟ್ಲಲ್ಲಿ ಸ್ವಲ್ಪ ಮಿಕ್ಕಿರೋದಿತ್ತು, ನಾನು ಪರೀಕ್ಷೆ ಮಾಡೋಣ ಅಂತೇಳಿ ಅಲ್ಲೇ ಇಟ್ಟಿದ್ದೀನಿ. ಆದರೆ ಅವ್ರು ಮುಟ್ಟಿಲ್ಲ. 3 ದಿವಸ ಆಯಿತು ಹೋಗಿ ಬಂದು ಅವರು, ಅದು ಅಲ್ಲೇ ಕೂತಿದೆ. ನೋಡೋಣ ಎಷ್ಟು ದಿವಸ ಇರುತ್ತೆ ಅದು ಅಲ್ಲ ಅಂತ ನಾನು ಪರೀಕ್ಷೆ ಮಾಡೋಣ ಅಂತಲೇ ಇಟ್ಟಿದ್ದೀನಿ. ಅವ್ರು ಮುಟ್ತಾ ಇಲ್ಲ. ಆ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಅವ್ರಿಗೂ ಭಯ ಬಂದಿದೆ. ಅದಕ್ಕೆ ನಾನು ವಿಡಿಯೋ ಮಾಡ್ಕೊಬನ್ನಿ ಅಂತೇಳಿದೆ ಅವ್ರಿಗೆ. ದೇವಸ್ಥಾನದ ವಿಡಿಯೋ ಸರಿಯಾಗಿ ಮಾಡೋಕ್ಕೆ ಬಂದಿಲ್ಲ, ನಾನೇ ಹೋಗಿದ್ದಿದ್ರೆ ನೀಟಾಗಿ ಮಾಡ್ಕೊಂಡು ಬಂದಿರುವೆ. ಹೋಗಲಿ, ಈಗ ಹಾಕಿದ್ದೀನಿ. ದೇವಸ್ಥಾನದ ಅಡ್ರೆಸ್ ಕೂಡ ಕೊನೇಲಿ ಹಾಕ್ತೀನಿ, ಪರೀಕ್ಷೆ ಮಾಡಿ ನೀವು. ಆಮೇಲೆ ಮಕ್ಳಿಗೆ ಆಗಲಿ ಇಲ್ಲ ಗಂಡನಿಗಾಗಲಿ ಕರ್ಕೊಂಡೋಗಿ ಒಂದು ದೇವಸ್ಥಾನಕ್ಕೆ ಹೋಗಿ ಬಂದಂಗೆ ಆಗುತ್ತೆ, ಟೂರ್ ಮಾಡ್ದಂಗೂ ಆಗುತ್ತೆ, ಒಂದು ಲಾಂಗ್ ಜರ್ನಿ ದೇವಸ್ಥಾನಕ್ಕೆ. ಅದು ನೈಟಲ್ಲಿ ವಿಡಿಯೋ ಮಾಡಿರೋದು, ಜನ ಯಾರೂ ಇಲ್ಲ ಅಂತ ಅನ್ಕೋಬೇಡಿ. ಬೆಳಗಿನ ಜಾವ 4 ಗಂಟೆ ರಾತ್ರೀಲಿ ವಿಡಿಯೋ ಮಾಡಿರೋದು ಅದನ್ನು. ಬಾಕಿ ಟೈಮಲ್ಲಿ ತುಂಬ ಜನ ಇರ್ತಾರೆ, ತುಂಬ ರಶ್ ಇರುತ್ತಂತೆ. ನೀವು ಹೋಗಿ ಕುಡಿಯೋದು ಬಿಡಿಸಿ ನೋಡಿ. ಅಡ್ರೆಸ್ ಹಾಕ್ತಾಯಿದ್ದೀನಿ. ಈ ಅಡ್ರೆಸ್ಸಲ್ಲಿ ದೇವಸ್ಥಾನ ಇದೆ. ಹೋಗಿ ನೀವು ನಿಮ್ಮ ಮನೆಗಳ ಗಂಡಸ್ರುಗಳು ಯಾರಾದರೂ ಕುಡಿತಾ ಇದ್ದರೆ ಅವ್ರಿಗೆ ಕುಡಿಯೋದು ಬಿಡಿಸಿ, ಒಳ್ಳೆಯದಾಗಲಿ ಎಲ್ಲರಿಗೂ.
ಏನೋ ಅಂದೆ, ಏನೋ ಅಂದೆ, ತಿಂದ್ರೆ ಏನೋ ಆಯ್ತದೆ ಅಂತ.
ಈ ಅಡ್ರೆಸ್ಗೆ ಹೋಗ್ಬಿಟ್ಟು ಕುಡಿಯೋದು ಬಿಡಿಸ್ಬಿಟ್ಟು 4 ಜನಕ್ಕೆ ಶೇರ್ ಮಾಡಿ,
ಮತ್ತೇನು ತೆಗಿತಾ ಇದೆಯಾ?
ಅದು ಅಡಿಕೆ ಪಟ್ಟಣನೇನಾ?
ಅವರು ಕುಡಿಯೋದು ಬಿಡಿಸ್ಲಿ. Thank you. ನನ್ನ ವಿಡಿಯೋ ಲಾಸ್ಟ್ವರೆಗೂ ನೋಡಿ.